Shri Mylara ಜಾತ್ರೆಯ ರಥಸಪ್ತಮಿಯ ದಿನದಿಂದ ಹಿಡಿದು ಹನ್ನೊಂದು ದಿನಗಳ ಕಾಲ ಕಾರ್ಣಿಕದ ಗೊರವಜ್ಜನವರ ಪೂಜೆ ಮತ್ತು ಅವರ ಜೀವನ ಶೈಲಿ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೈಲಾರ ಜಾತ್ರೆಯ ಕಾರ್ಣಿಕವು ಜಾತ್ರೆಯ ಬಹುಮುಖ್ಯ ಆಕರ್ಷಣೆ ಅಂತಾನೆ ಹೇಳಬಹುದು ಮತ್ತು ಅಷ್ಟೇ ಅಲ್ಲ, ಇದು ದೇಶದಲ್ಲಿ ಬಹು ಪ್ರಾಮುಖ್ಯತೆಯನ್ನು ಕೂಡ ಪಡೆದಿದೆ. ಇಂತಹ ಕಾರ್ಣಿಕ ಹೇಳುವ ಗೊರವಜ್ಜ ಜಾತ್ರೆಯು ಪ್ರಾರಂಭವಾದ ದಿನದಿಂದ ಹಿಡಿದು ಕಾರ್ಣಿಕ ನುಡಿಯುವ ದಿನದವರೆಗೂ ಏನೆಲ್ಲ ಭಕ್ತಿಯ ಚಟುವಟಿಕೆಗಳನ್ನು ಮಾಡ್ತಾರೆ ಅನ್ನೋದರ ಬಗ್ಗೆ ನಿಮಗೆ ಗೊತ್ತಿರದ ಕೆಲವು ವಿಶೇಷ ಮಾಹಿತಿಗಳನ್ನು ಮೆಲುಕು ಹಾಕಲು ಪ್ರಯತ್ನಿಸಿದ್ದೇವೆ. ನೀವು ಕೂಡ ಮೈಲಾರಲಿಂಗೇಶ್ವರನ ಭಕ್ತರಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ ಹಾಗೂ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಹನ್ನೊಂದು ದಿನಗಳ ಕಾಲ ಉಪವಾಸ ಮಾಡುವ ಕಾರ್ಣಿಕದ ramappajja ಪ್ರತಿದಿನ ಸಾಯಂಕಾಲ ಒಂದು ಲೋಟ ಮೊಸರು, ಒಂದು ಕಪ್ ಕಾಫಿ ಕುಡಿತಾರೆ. ಒಂದು ವೇಳೆ ಬಾಯಾರಿಕೆ ಆದರೆ ಒಂದು ಲೋಟ ನೀರಿಗೆ ಭಂಡಾರವನ್ನು ಹಾಕಿ ಮಿಶ್ರಣ ಮಾಡಿ ಸೇವನೆ ಮಾಡ್ತಾರೆ. ಈ ಭಂಡಾರವೇ ಅವರ ದೇಹಕ್ಕೆ ಶಕ್ತಿ ಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ಕಾರ್ಣಿಕದ ರಾಮಪ್ಪಜ್ಜನವರು ಪ್ರತಿದಿನ ಸಾಯಂಕಾಲ ಐದು ಗಂಟೆಗೆ ಡೆಂಕನ ಮರಡಿಗೆ ಹೊರಟು ಐದರಿಂದ ಐದೂವರೆವರೆಗೂ ಮರಡಿ ಸಿದ್ದೇಶ್ವರನ ಪೂಜೆಯಲ್ಲಿ ಭಾಗಿಯಾಗ್ತಾರೆ. ಅದಾದ ನಂತರ ರಾತ್ರಿ ಸರಿಯಾಗಿ ಎಂಟು ಗಂಟೆಗೆ ಊರಿನ ದೇವಸ್ಥಾನದ ವತಿಯಿಂದ ಮಂಗಳಾರತಿ ಪೂಜೆಯನ್ನು ಮಾಡಲಾಗುತ್ತೆ ಮತ್ತು ಆ ರಾತ್ರಿ ರಾಮಪ್ಪಜ್ಜನವರು ಅಲ್ಲಿಯೇ ವಾಸ್ತವ ಮಾಡ್ತಾರೆ. ಹೀಗೆ ಇದು ಹನ್ನೊಂದು ದಿನಗಳ ಕಾಲ ನಡೀತಾ ಇರುತ್ತೆ. ನಂತರ ಮುಂದಿನ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಪ್ರತಿ ವರ್ಷದ ಪದ್ಧತಿಯಂತೆ ಕುರುವತ್ತಿ ಗ್ರಾಮದಿಂದ ಜನರು ನೀರನ್ನು ತರ್ತಾರೆ. ಆ ನೀರಿನಿಂದಲೇ ಮರಡಿ ಸಿದ್ದೇಶ್ವರನ ಪೂಜೆ ಕೂಡ ಮಾಡಲಾಗುತ್ತೆ. ಈ ಪೂಜೆಯು ದಿನಕ್ಕೆ ಎರಡು ಬಾರಿ ಇರುತ್ತೆ. ಬೆಳಗಿನ ಪೂಜೆಯನ್ನು ಮುಗಿಸಿದ ಮೇಲೆ ರಾಮಪ್ಪಜ್ಜನವರು ಮನೆಗೆ ಹೋಗ್ತಾರೆ. ಮತ್ತೆ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆಗೆ ಮಾಳ್ಳಿಯಲ್ಲಿ ಮಳಿ ದೇವಸ್ಥಾನದ ಹತ್ತಿರ ಬಿಲ್ಲು ಇರುತ್ತೆ. ಆ ಬಿಲ್ಲನ್ನು ರಾಮಪ್ಪಜ್ಜನವರು ಪ್ರತಿನಿತ್ಯದಂತೆ ಹನ್ನೊಂದು ದಿನ ಪೂಜೆಯನ್ನು ಸಲ್ಲಿಸ್ತಾರೆ. ಹನ್ನೊಂದನೇ ದಿನಕ್ಕೆ ಬಿಲ್ಲು ಮತ್ತು ಮಳಿ ಮಲ್ಲೇಶ್ವರನ ಮೂರ್ತಿಯನ್ನು ಮೂರು ಗಂಟೆಗೆ ದೇವಸ್ಥಾನದಿಂದ ಬರುವ ಗುಪ್ತ ಮೌನ ಸವಾರಿಯಲ್ಲಿ ಸಂಪ್ರದಾಯದ ಪ್ರಕಾರ ರಾಕ್ಷಸರ ಸಂಹಾರಕ್ಕಾಗಿ ಕಾರ್ಣಿಕದ ದಿನ ಕಾರ್ಣಿಕದ ಮಂಟಪದ ಹತ್ತಿರ ಬಿಲ್ಲನ್ನು ಸಾಯಂಕಾಲ ಐದು ಗಂಟೆವರೆಗೂ ಇಡಲಾಗುತ್ತೆ. ಅದಾದ ನಂತರ ಸರಿಯಾಗಿ ಐದು ಮೂವತ್ತಕ್ಕೆ ದೇವಸ್ಥಾನದಿಂದ ದೇವರು ಬರುತ್ತೆ ಮತ್ತು ಐದೂವರೆಗೇನೆ ಲಕ್ಷಾಂತರ ಜನರ ಮಧ್ಯೆ ಇಡೀ ದೇಶವೇ ಕುತೂಹಲದಿಂದ ಇವರ ಕಾರ್ಣಿಕದ ನುಡಿಗಾಗಿ ಕಾದು ಕುಳಿತಿರುತ್ತೆ. ಒಟ್ಟಿನಲ್ಲಿ ಏಳು ದಿನ ಡೆಂಕನ ಮರಡಿಯಲ್ಲಿ ಅಂದರೆ ದೊಡ್ಡ ಮರಡಿಯಲ್ಲಿ, ಮೂರು ದಿನ ಮಳಿ ಮಲ್ಲೇಶ್ವರ ಅಂದರೆ ಮಳ್ಳಿ ಕಿಚಡಿಯಲ್ಲಿ, ಒಂದು ದಿನ ಮಾತ್ರ ಮನೆ ಮತ್ತು ದೇವಸ್ಥಾನದಿಂದ ಬರ್ತಾರೆ. ಫ್ರೆಂಡ್ಸ್, ಇದಾಗಿತ್ತು ಮೈಲಾರಲಿಂಗೇಶ್ವರನ ಕಾರ್ಣಿಕ ನುಡಿಯುವ ರಾಮಪ್ಪಜ್ಜ ಗೊರವಜ್ಜನವರ ಭಕ್ತಿಯ ಕಾಯಕ. ಈ ಕಾಯಕ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಆದಷ್ಟು ಈ ಮಾಹಿತಿಯನ್ನು ಶೇರ್ ಮಾಡಿ ಮತ್ತು ಇನ್ನಷ್ಟು ಮೈಲಾರ ಇತಿಹಾಸದ ನಿಖರ ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.